ಆಮೇಲೆ ನೋಡ್ರಿ, ನಮ್ಮ ತಾಯಿಯವರು ನನಗೆ ಹುಲಿ ಥರ ಬದುಕೋ ಮಗನೇ ಅಂತ ಹುಲಿ ಉಗುರು ಕೊಟ್ಟರು ಅಂತ ನಾನು ಹೆಮ್ಮೆಯಿಂದ ಹೇಳಿದೆ. ಅವನು ಯಾರೋ ಕಿತ್ತೋದ್ ನನ್ನ ಮಗ ರಿಯಲ್ ಹಾಕೊಂಡು ಅದೇನೋ ಆಗಿ ಯಾವುದೋ ಟಿವಿಲಿ ತಗಲಾಕೊಂಬಿಟ್ಟವನೆ. ನೋಡ್ರಿ, ಇಲ್ಲಿರೋ ಅಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು.
Hello folks, welcome to Talk in Town. Navarasa ನಾಯಕ ಜಗ್ಗೇಶ್ ಅವ್ರ ಮಾತುಗಳನ್ನು ಕೇಳಿಸ್ಕೊಂಡ್ರಿ. ಸೊ ಅವರ ಈ ಸ್ಟೇಟ್ಮೆಂಟ್ ಈಗ ಕಾಂಟ್ರವರ್ಸಿಗೆ ಕಾರಣ ಆಗ್ತಾ ಇದೆ. ಹಳ್ಳಿಕಾರ್ ಒಡೆಯ ಅಂತಾನೆ ಫೇಮಸ್ ಆಗಿರೋ ಬಿಗ್ ಬಾಸ್ನ ಸ್ಪರ್ಧಿಯಾಗಿದ್ದ ಸಂತೋಷ್ ಅವರ ಅಭಿಮಾನಿಗಳು ಜಗ್ಗೇಶ್ ಅವರು ಆಡಿದ ಈ ಮಾತುಗಳಿಗೆ ಬೇಸರ, ಆಕ್ರೋಶ ಹೊರಹಾಕ್ತಿದ್ದಾರೆ. ಸಿನಿಮಾ ಈವೆಂಟ್ನ ಸ್ಟೇಜ್ ಒಂದರಲ್ಲಿ ಜಗ್ಗೇಶ್ ಅವರು ಆಡಿದ ಮಾತಿದು. ಅಂದ್ರೆ ಇತ್ತೀಚೆಗೆ ಬಿಗ್ ಬಾಸ್ ಶೋ ಅಲ್ಲಿ ಹಳ್ಳಿಕಾರ್ ಒಡೆಯ ಸಂತೋಷ್ ಹುಲಿ ಉಗುರಿನ ಪೆಂಡೆಂಟ್ ಹಾಕೊಂಡಿದ್ರು. ಅದಾದ್ಮೇಲೆ ಆ ಕಾರಣಕ್ಕೆ ಅವ್ರು ಅರೆಸ್ಟ್ ಆದ್ರು. ಅದಾಗ್ತಿದ್ದಂಗೆ ಜಗ್ಗೇಶ್ ಅವರು ನನ್ನ ಹತ್ರನೂ ಒರಿಜಿನಲ್ ಇದೆ ಅಂತ ಹೇಳ್ಕೊಂಡಿದ್ದಾರೆ ಇಂಟರ್ವ್ಯೂ ಅಲ್ಲಿ ಅಂತ ಜಗ್ಗೇಶ್ ಅವ್ರದ್ದೊಂದು ವಿಜುವಲ್ ಇಂಟರ್ವ್ಯೂದು ವೈರಲ್ ಮಾಡಲಾಯಿತು. ಅದಾದ್ಮೇಲೆ ಆ ಒರಿಜಿನಲ್ ಪೆಂಡೆಂಟ್ನ ಜಗ್ಗೇಶ್ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿ ಬಂತು. ಆ ಟೈಮಲ್ಲಿ ಜಗ್ಗೇಶ್ ಅವರು ಕೂಡ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ರು. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈವೆಂಟ್ ಒಂದರ ಸ್ಟೇಜ್ ಮೇಲೆ ಜಗ್ಗೇಶ್ ಮಾತಾಡ್ತಾ ಇದ್ರು. ನಿಮಗೆ ಗೊತ್ತಲ್ಲ, ಜಗ್ಗೇಶ್ ಅವ್ರು ಮಾತಾಡೋದು ಅಂದ್ರೆ ಆಲ್ಮೋಸ್ಟ್ ಯಾವಾಗಲೂ ಅದ್ರಲ್ಲಿ ಒಂದು ಫನ್ ಹ್ಯೂಮರ್ ಇದ್ದೇ ಇರುತ್ತೆ, ಮತ್ತೆ ಅವ್ರು ಮಾತಾಡೋ ಶೈಲಿನೇ ಹಂಗೆ. ಆದರೆ ಈ ಸಲ ಅದು ಕೆಲವರು ಮನಸ್ಸಿಗೆ ಘಾಸಿ ಮಾಡಿದೆ ಅನ್ನೋದು ಬೇಸರಕ್ಕೆ ಕಾರಣ ಆಗ್ತಾ ಇದೆ. ಅದನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಒಂದಷ್ಟು ಜನ ಕೂಡ. ಹಾಗಾಗಿ ಈ ವಿಡಿಯೋ ಒಂದಷ್ಟು ವೈರಲ್ ಆಗ್ತಾ ಇದೆ. ನಮ್ಮ ತಾಯಿ ನನಗೊಂದು ಹುಲಿ ಉಗುರಿನ ಪೆಂಡೆಂಟ್ ಕೊಟ್ಟಿದ್ರು, ಹುಲಿ ಇದ್ದಂಗಿರು ಮಗ ನೀನು ಅಂತ. ಅದನ್ನ ನಾನು ಹೆಮ್ಮೆಯಿಂದ ಒಂದು ಇಂಟರ್ವ್ಯೂಲ್ಲಿ ಹೇಳ್ಕೊಂಡಿದ್ದೆ. ಆಗ ಏನೂ ಆಗಿರಲಿಲ್ಲ. ಈತ ಯಾರೋ ಟಿವಿ ಶೋ ಅಲ್ಲಿ ಹೋಗ್ಬಿಟ್ಟು ಒರಿಜಿನಲ್ ಪೆಂಡೆಂಟ್ ಹಾಕೊಂಡು ಸಿಕ್ಕಾಕೊಂಬಿಟ್ಟು, ಅಂದ್ರೆ ಅವ್ರು ಬಳಸಿದ ಪದನೇ ಹೇಳಬೇಕು ಅಂದ್ರೆ, ಇವನು ಯಾರೋ ಕಿತ್ತೋದ್ ನನ್ನ ಮಗ ಈ ಥರದ್ದೊಂದು ಪೆಂಡೆಂಟ್ ಹಾಕೊಂಡು ಸಿಕ್ಕಾಕಂಡ, ಅದಾದ್ಮೇಲೆ ಇಷ್ಟು ಕ್ಯಾಮ್ರಾಗಳು ನನ್ನ ಮನೆ ಮುಂದೆ ಇತ್ತು ಅಂತ ಹೇಳ್ಬಿಟ್ರು. ಅಲ್ಲಿದ್ದವರೆಲ್ಲ ನಕ್ಕಿದ್ರು. ಆ ಕ್ಷಣಕ್ಕೆ ನಗು ಬರೋ ಹಂಗೆ ಇತ್ತು. ಲೈಕ್ ಅಂದ್ರೆ ಜಗ್ಗೇಶ್ ಅವ್ರು ಮಾತಾಡೋದೇ ಹಂಗಲ್ವಾ? ಇಷ್ಟು ವರ್ಷ ಅವ್ರನ್ನ ನೋಡ್ಕೊಂಡ್ ಬಂದಿದ್ದೀವಿ ಕನ್ನಡ ಚಿತ್ರರಂಗದಲ್ಲಿ, ಅಭಿಮಾನಿಗಳಿಗೂ ಗೊತ್ತು, ಆಡಿಯನ್ಸ್ಗೂ ಗೊತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಇನ್ನೊಂದು ಸ್ವಲ್ಪ ಸೆನ್ಸಿಟಿವ್ ಆಗಿರ್ಬೋದಿತ್ತಾ? ಆ ಕಿತ್ತೋದ್ ನನ್ನ ಮಗ ಅನ್ನೋ ಪದ ಪ್ರಯೋಗ ಬೇಕಿತ್ತ? ಅಥವಾ ನಿಜವಾಗ್ಲೂ ಅದನ್ನ ಸಂತೋಷ್ ಅವರ ಅಭಿಮಾನಿಗಳು ಕಾಮಿಡಿ ಅಂತಾನೆ ತಗೋಬೇಕಾ, ತಗೊಳಕ್ ಸಾಧ್ಯನಾ ಅನ್ನೋದು ಚರ್ಚೆಗೆ ಕಾರಣ ಆಗ್ತಾ ಇದೆ. ಬಿಗ್ ಬಾಸ್ನಿಂದ ಹೊರಗೆ ಬಂದ್ಮೇಲೆ ಹಳ್ಳಿಕಾರ್ ಒಡೆಯ ಅವರಿಗೂ ಒಂದು ದೊಡ್ಡ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿದೆ. ಮುಂಚೆಯಿಂದನೂ ಇತ್ತು, ಅದೀಗ ಇನ್ನೂ ಜಾಸ್ತಿ ಆಗಿದೆ. ಹಾಗಂತ ಇಲ್ಲಿ ಜಗ್ಗೇಶ್ ಅವರನ್ನು ಒಂದು ತಕ್ಕಡಿಲಿ, ಹಳ್ಳಿಕಾರ್ ಒಡೆಯ ಸಂತೋಷ್ ಅವರನ್ನ ಮತ್ತೊಂದು ತಕ್ಕಡಿಲಿ ಹಾಕಿ ತೂಗ್ತಾ ಇದಾರಾ ಅಂದ್ರೆ ಹಂಗಂತಲ್ಲ. ಕನಿಷ್ಠ ಒಂದು ಗೌರವ ಕೊಡಬೇಕಿತ್ತು. ಗೌರವ ಕೊಡ್ಲಿಲ್ಲ ಅಂದ್ರೂ ಆ ಪದ ಪ್ರಯೋಗ ಮಾಡಬಾರ್ದಿತ್ತಲ್ಲ. ಸಂತೋಷ್ ಮಾಡಿದ ಕೆಲಸಕ್ಕೆ ನಮಗೆಲ್ಲ ತೊಂದರೆ ಆಯ್ತು ಅಂದಿದ್ರು ಅದಕ್ಕೆ ಯಾರು ಆಕ್ಷೇಪ ವ್ಯಕ್ತಪಡಿಸ್ತಾ ಇರಲಿಲ್ಲ. ಬಟ್ ಮಾತಿನ ಜೋಶಲ್ಲಿ ಮಾತಾಡ್ತಾ ಮಾತಾಡ್ತಾ ಜಗ್ಗೇಶ್ ಅವರು ಇದೊಂದು ಪದ ಹೇಳಿ ಮತ್ತೆ ಕಾಂಟ್ರವರ್ಸಿಗೆ ಸಿಕ್ಕಾಕೊಂಡ್ರ ಅಂತ. ಇದುವರೆಗೂ ಹಳ್ಳಿಕಾರ್ ಒಡೆಯ ಸಂತೋಷ್ ಅದಕ್ಕೇನು ರೆಸ್ಪಾಂಡ್ ಮಾಡಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಚರ್ಚೆ ಅಂತೂ ನಡೀತಾ ಇದೆ. ಹಳ್ಳಿಕಾರ್ ಸಂತೋಷ್ ಅವರ ಅಭಿಮಾನಿಗಳು ಇದನ್ನು ಪ್ರಶ್ನೆ ಮಾಡ್ತಿದ್ದಾರೆ. ಇದೊಂದು ವಿವಾದ ಆಗಿದೆ ಅಥವಾ ಇದು ಒಂದಷ್ಟು ಜನರ ಮನ್ಸನ್ನ ನೋವಿಸಿದೆ ಅನ್ನೋದು ಜಗ್ಗೇಶ್ ಅವ್ರ ಗಮನಕ್ಕೆ ಇನ್ನೂ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ. ಮೇ ಬಿ ಬಂದರೂ ಅವರು ಅದನ್ನ ತುಂಬಾ ಮುಂದಕ್ಕೆ ತಗೊಂಡು ಹೋಗಲ್ಲ ಅನ್ಸುತ್ತೆ. ಅಯ್ಯೋ ಗೊತ್ತಿಲ್ಲದೆ ಹೇಳ್ದೆ ಬಿಡ್ರಪ್ಪ ಅಂತ ಮುಗಿಸ್ತಾರಲ್ಲ ಈಗ ಅದನ್ನ. ಜಗ್ಗೇಶ್ ಅವ್ರಿಗಿರುವಂಥ ಮೆಚ್ಯೂರಿಟಿಯಿಂದ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡಲೇಬೋದು. ಬಟ್ ಬೇಕೋ ಬೇಡವೋ ಅದೊಂದು ಹೇಳಿಕೆ ಮೂಲಕ ಈಗ ಮತ್ತೊಮ್ಮೆ centre of the controversy Jaggesh ಅವ್ರು ಆಗಿದ್ದಾರೆ. It was not at all intentional ಅಂತ ಅನ್ಕೋಬೋದು ನಾವು. ಆದರೂ ಬಾಯ್ ತಪ್ಪಿ ಬಂತೋ, ಬೇಕಂತ ಬಂತೋ, ಅಥವಾ ಒಂದು ತಮಾಷೆ ಮಾಡೋಕೆ ಹೋಗಿ ಆ ಟೋನಲ್ಲಿ ಬಂದ್ಬಿಡ್ತೋ, ಅದೊಂದು ಪದ ಬಂದ್ಬಿಟ್ಟಿದೆ, ಅದಕ್ಕೊಂದಷ್ಟು ಜನಕ್ಕೆ ಬೇಸರನೂ ಆಗಿದೆ. ಬಟ್ ಇದು ಒಂದು ಕಾಂಟ್ರವರ್ಸಿ ಆಗೋ ವಿಷಯ ಹೌದಾ ಅಲ್ವಾ ಅನ್ನೋದಕ್ಕೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.